ನಮಸ್ಕಾರ ಸ್ನೇಹಿತರೆ, ಈ ದಿನ ಫೆಸ್ಟಿವಲ್ ಅಡ್ವಾನ್ಸನ್ನು ಇ ಡಿ ಎಸ್ನಲ್ಲಿ ಯಾವ ರೀತಿ ಹಾಕೋದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಕ್ರೋಮ್ಗೆ ಹೋಗಿ ಇ ಡಿ ಎಸ್ ಎಂದು ಟೈಪ್ ಮಾಡಿ ಸರ್ಚ್ ಒತ್ತಬೇಕು. ಇ ಡಿ ಎಸ್ನ ಒಂದು ಹೋಮ್ ಪೇಜ್ ಬರುತ್ತೆ, ಇ ಡಿ ಎಸ್ ಲಾಗಿನ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯ ಒಂದು ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು. ಇಲ್ಲಿ ನಿಮಗೆ ಮೂರು ಆಪ್ಷನ್ ಬರುತ್ತೆ. ಎಂಪ್ಲಾಯಿ ಆಸ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಎಂಪ್ಲಾಯಿ ಆಸ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿ ಕೆಳಗಡೆ ಕೊಟ್ಟಿರ್ತಕ್ಕಂಥ ಕ್ಯಾಪ್ಚಾವನ್ನು ಹಾಕಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು.
ಮೂರು ಐದು ಐದು ಸೊನ್ನೆ ನಾಲ್ಕು.
ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯ ಒಂದು ಪೇಜ್ ಬರುತ್ತೆ. ಇಲ್ಲಿ ಎಡಗಡೆ ಮೇಲ್ಭಾಗದಲ್ಲೇ ಮೂರು ಲೈನ್ ಕಾಣಿಸ್ತವೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಇಲ್ಲಿ ಕೆಳಗಡೆ ನಿಮಗೆ FESTIVAL ADVANCE ಅಂತ ಕಾಣ್ತಾ ಇದೆ. ಈ FESTIVAL ADVANCE ಮೇಲೆ ಏನು ಮಾಡಬೇಕು ಅಂದರೆ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ಥರ ಒಂದು ಪೇಜ್ ಬರುತ್ತೆ. ಇಲ್ಲಿ ನ್ಯೂ ಮತ್ತು ಬ್ಯಾಕ್ ಅಂತಿದೆ. ಇಲ್ಲಿ ನ್ಯೂ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ನ್ಯೂ ಮೇಲೆ ಕ್ಲಿಕ್ಕನ್ನು ಮಾಡಿದ ನಂತರ ನಿಮಗೆ ಈ ರೀತಿಯ ಒಂದು ನಿಮ್ಮ ಪ್ರೊಫೈಲನ್ನು ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ name, destination, K G I D number, mobile number, ನಿಮ್ಮ ಇಮೇಲ್ I D, ಹೀಗೆ ಆಪ್ಷನ್ ಕಾಣಿಸ್ತವೆ. ಈಗ ನೀವು ಮೊದಲನೇದಾಗಿ ಇಲ್ಲಿ ನಿಮ್ಮ ರಿಲಿಜಿಯನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನಾನು ಹಿಂದೂ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ರಿಲಿಜನ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ಕೆಳಗಡೆ ಫೆಸ್ಟಿವಲ್, ಯಾವ ಫೆಸ್ಟಿವಲ್ಗಾಗಿ ನೀವು ಅಡ್ವಾನ್ಸನ್ನು ತೆಗೆದುಕೊಳ್ತೀರಿ ಅದನ್ನ ನೇಮನ್ನು ಮೆನ್ಷನ್ ಮಾಡಬೇಕು. ಈ ಫೆಸ್ಟಿವಲ್ ಅಡ್ವಾನ್ಸನ್ನು ಪಡೀಲಿಕ್ಕೆ ನೀವು ಮುಂಚಿತವಾಗಿ ಹದಿನೈದು ದಿವಸ ಮುಂಚಿತವಾಗಿ ಅಪ್ಲಿಕೇಶನನ್ನು ಹಾಕಬೇಕು. ನೆಕ್ಸ್ಟು ಆ ಫೆಸ್ಟಿವಲ್ ಡೇಟನ್ನು ನಮೂದಿಸಬೇಕು. ಯಾವ ದಿನದಂದು ಆ ಫೆಸ್ಟಿವಲ್ ಇದೆ ಅಂತ ಅದರ ದಿನಾಂಕವನ್ನು ಹಾಕಬೇಕು. ಇಲ್ಲಿ ಹಾಕಿದ ನಂತರ ನೆಕ್ಸ್ಟು ಎಂಪ್ಲಾಯಿ ಟೈಪ್ ಅಂತ ಕೇಳುತ್ತೆ. ಎಂಪ್ಲಾಯಿ ಟೈಪನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಪರ್ಮನೆಂಟು ಟೆಂಪ್ರರಿ ಅಂತಿರುತ್ತೆ, ಪರ್ಮನೆಂಟ್ ಅಂತ ಟೈಪ್ ಮಾಡ್ಕೊಳ್ಳಿ, ಸೆಲೆಕ್ಟ್ ಮಾಡ್ಕೊಳ್ಳಿ. ಮುಂದೆ did you avail a similar advance previously ಅಂತಿರುತ್ತೆ, ಇಲ್ಲಿ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದ್ರ ಕೆಳಗಡೆ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ ಕಾಣಿಸುತ್ತೆ. ಒಂದು ವೇಳೆ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಮಾಡದೇ ಇದ್ದರೆ ನೀವು ಅದನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿದ ನಂತರ ಕೆಳಗಡೆ ಸಬ್ಮಿಟ್ ಬಟನ್ ಕಾಣಿಸುತ್ತೆ. ಸಬ್ಮಿಟ್ ಬಟನ್ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕು.
ಕ್ಲಿಕ್ ಮಾಡಿದ ತಕ್ಷಣ are you want to save a draft copy ಅಂತ ಕೇಳುತ್ತೆ. ಡ್ರಾಫ್ಟ್ ಕಾಪಿಯಾಗಿ ನೀವು ಸೇವ್ ಮಾಡಿ ನಂತರ ಅದನ್ನ ಎಡಿಟ್ ಮಾಡ್ಬೋದು. ಎಡಿಟ್ ಮಾಡಿ ಸಬ್ಮಿಟ್ ಅಂತ ಒತ್ತಿದರೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಹೀಗೆ ನೀವು ಫೆಸ್ಟಿವಲ್ ಅಡ್ವಾನ್ಸನ್ನು ಹಾಕ್ಬೋದು. Thank you.